ಸಕ್ಕರೆನಾಡು ಮಂಡ್ಯದಲ್ಲಿ ಲೋಕಸಭೆ ಚುನಾವಣೆಯ ಕಾವು ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಪ್ರಮುಖವಾಗಿ ನೋಡ್ತಾ ಹೋಗೋದಾದ್ರೆ ಟಿಕೆಟ್ ಆಕಾಂಕ್ಷಿಗಳ ಪಟ್ಟಿ ಇಲ್ಲಿ ಎಲ್ಲ ಪಕ್ಷದಲ್ಲೂ ದೊಡ್ಡ ಮಟ್ಟಿಗೆ ಇದೆ. ಅಭ್ಯರ್ಥಿ ಘೋಷಣೆಗೂ ಮುನ್ನವೇ ಎರಡು ಪಕ್ಷಗಳಿಂದ ಟೆಸ್ಟ್ ಡೋಸ್ ಪಾಲಿಟಿಕ್ಸ್ ನಡೀತಾ ಇದೆ. ಅದು ಜೆಡಿಎಸ್ ಮತ್ತು ಕಾಂಗ್ರೆಸ್ನಿಂದ. ಅತ್ತ ಕಾಂಗ್ರೆಸ್ನಿಂದ ಟಿಕೆಟ್ ಆಕಾಂಕ್ಷಿ ಸ್ಟಾರ್ ಚಂದ್ರು ಎಲ್ಲೆಡೆ ಓಡಾಟವನ್ನ ನಡೆಸ್ತಾ ಇದ್ದಾರೆ. ಅಧಿಕೃತ ಘೋಷಣೆಗೂ ಮುನ್ನವೇ ಕೈ ಪಕ್ಷದ ಅಭ್ಯರ್ಥಿ ಅಂತ ಬಿಂಬಿಸಿ ಪ್ರಚಾರವನ್ನ ಮಾಡಲಾಗ್ತಾ ಇದೆ. ಜಿಲ್ಲೆಯ ಕಾಂಗ್ರೆಸ್ ಶಾಸಕರೊಂದಿಗೆ ಹಲವು ಕಾರ್ಯಕ್ರಮಗಳಲ್ಲಿ ಇವರು ಭಾಗಿಯಾಗ್ತಾ ಇದ್ದಾರೆ. ಅಧಿಕೃತ ಘೋಷಣೆಗೂ ಮುನ್ನವೇ ತಮ್ಮ ಪಕ್ಷದ ಅಭ್ಯರ್ಥಿ ಅಂತೇಳಿ ಬಿಂಬಿಸಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಇತ್ತ ಜೆಡಿಎಸ್ನಲ್ಲಿ ಪಕ್ಷದ ಅಧಿಕೃತ ಮೈತ್ರಿ ಅಭ್ಯರ್ಥಿ ಘೋಷಣೆ ಮಾಡೋಕೆ ಕಸರತ್ತು ಕೂಡ ಜೋರಾಗಿ ನಡೀತಾ ಇದೆ. ಕೆಆರ್ಪೇಟೆ ಶಾಸಕ ಮಂಜು ಜೊತೆ ಕೆಆರ್ಪೇಟೆ ತಾಲೂಕಿನಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಪ್ರವಾಸವನ್ನ ಮಾಡಲಿದ್ದಾರೆ. ತಾಲೂಕಿನ ಹರಿಹರಪುರದಲ್ಲಿ ಎತ್ತಿನ ಗಾಡಿಯಲ್ಲಿ ಶಾಸಕ ಮಂಜು ಜೊತೆ ಮಾಜಿ ಸಂಸದ ಪುಟ್ಟರಾಜು ಪ್ರವಾಸವನ್ನು ಮಾಡಿದ್ದಾರೆ. ಎರಡೂ ಪಕ್ಷದಲ್ಲಿ ಪಕ್ಷದಿಂದ ಅಧಿಕೃತ ಅಭ್ಯರ್ಥಿ ಘೋಷಣೆ ಮಾಡದಿದ್ರು ಕೆಲವೊಂದು ಕಡೆಯಲ್ಲಿ ತಂತ್ರಗಾರಿಕೆ ಜೋರಾಗಿ ನಡೀತಾ ಇದೆ ಅನ್ನುವಂಥದ್ದು ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ. ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಮಂಡ್ಯ ಜಿಲ್ಲೆಯ ಪ್ರತಿನಿಧಿ ರಾಘವೇಂದ್ರ ಗಂಜಾಮ್. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ರಾಘವೇಂದ್ರ, ಲೋಕಸಭೆ ಚುನಾವಣೆ ಕಾವು ಮಂಡ್ಯ ಜಿಲ್ಲೆಯಲ್ಲಿ ಜೋರಾಗ್ತಾ ಇದೆ. ಇತ್ತ ಜೆ ಡಿ ಎಸ್ ಹಾಗೆಯೇ ಕಾಂಗ್ರೆಸ್ ಪಕ್ಷದ ಎರಡೂ ಪಕ್ಷಗಳನ್ನ ನೋಡ್ತಾ ಹೋಗೋದಾದ್ರೆ ಒಂದು ರೀತಿ ಟೆಸ್ಟ್ ಡೋಸ್ ಪಾಲಿಟಿಕ್ಸ್ ಜೋರಾದಂತೆ ಕಾಣ್ತಾ ಇದೆ. ಯಾವ್ಯಾವ ಪಾರ್ಟಿಯಿಂದ ಏನೇನು ರಣತಂತ್ರವನ್ನು ಹೂಡ್ಕೊಂಡಿದ್ದಾರೆ ಇಲ್ಲಿ?
ಜಿಲ್ಲೆಯಲ್ಲಿ ಲೋಕಸಮರದ ತಂತ್ರಗಾರಿಕೆ ಜೋರಾಗಿರುವಂತದ್ದು, ಅದರಲ್ಲೂ ಕೂಡ ಚುನಾವಣೆ ಘೋಷಣೆಗೂ ಮುನ್ನವೇ ಈಗ ಮಂಡ್ಯ ಜಿಲ್ಲೆಯಲ್ಲಿ ರಾಜಕೀಯ ಚಟುವಟಿಕೆ ಗರಿಗೆದರಿದೆ. ಒಂದು ಕಡೆ ಎರಡೂ ಪಕ್ಷಗಳಿಂದ, ಒಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲೂ ಕೂಡ ಅಧಿಕೃತ ಅಭ್ಯರ್ಥಿ ಘೋಷಣೆ ಆಗಿಲ್ಲ, ಮತ್ತೊಂದು ಕಡೆ ಜೆಡಿಎಸ್ ಹಾಗೂ ಬಿಜೆಪಿ ಮೈತ್ರಿ ಪಕ್ಷಗಳಿಂದಲೂ ಕೂಡ ಅಧಿಕೃತ ಅಭ್ಯರ್ಥಿ ಘೋಷಣೆ ಆಗಿಲ್ಲ. ಆದ್ರೂ ಕೂಡ ಎರಡು ಪಕ್ಷದಲ್ಲೂ ಪ್ರಮುಖ ಪ್ರಬಲ ಆಕಾಂಕ್ಷಿಗಳು ಇದೀಗ ಕ್ಷೇತ್ರದಲ್ಲಿ ತಮ್ಮ ಪ್ರಚಾರ ಕಾರ್ಯವನ್ನು ಆರಂಭ ಮಾಡಿರುವ ಮೂಲಕ ಒಂದು ಕಡೆ ಟೆಸ್ಟ್ ಪಾಲಿಟಿಕ್ಸ್ ಅನ್ನ ಮಾಡ್ತಾ ಇರುವಂತದ್ದು ಕಂಡು ಬರ್ತಾ ಇದೆ. ಯಾಕೆಂದ್ರೆ ಏನು ಮಂಡ್ಯ ಜಿಲ್ಲೆಯಲ್ಲಿ ಅದರಲ್ಲೂ ಕೂಡ ಮಂಡ್ಯ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ ಜೊತೆ ಏನು ಕಾಂಗ್ರೆಸ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿರುವಂತಹ ಸ್ಟಾರ್ ಚಂದ್ರು ಅವರು ಇವತ್ತು ಅಧಿಕೃತವಾಗಿ ಪ್ರಚಾರಕ್ಕೆ ಚಾಲನೆ ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಶಾಸಕ ರವಿಕುಮಾರ್ ಗಣಿಗ ಅವರು ಇವರು ನಮ್ಮ ಪಕ್ಷದ ಆ ಲೋಕಸಭೆ ಅಭ್ಯರ್ಥಿ ಅಂತ ಹೇಳಿ ಅವರನ್ನ ಪರಿಚಯ ಮಾಡಿಕೊಳ್ಳುವ ಮೂಲಕ ಅವರಿಂದ ಪ್ರಚಾರವನ್ನು ಮಾಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಏನು ಮಾಜಿ ಸಂಸದರಾಗಿರುವಂತಹ ಪುಟ್ಟರಾಜು ಅವರು ಕೂಡ ಕೆ ಆರ್ ಪೇಟೆ ತಾಲೂಕಿನಲ್ಲಿ ಶಾಸಕ ಮಂಜು ಜೊತೆ ಇವತ್ತು ಎತ್ತಿನಗಾಡಿ ಮೆರವಣಿಗೆಯಲ್ಲಿ ಕೂಡ ಸಾಗಿ ಆ ಒಂದು ರೀತಿಯ ಪ್ರಚಾರವನ್ನ ಆರಂಭಿಸಿದ್ದಾರೆ ಅನ್ನೋದು ಕೂಡ ಕಾಣುವಂತ ಲಕ್ಷಣಗಳು ಕಾಣ್ತಾ ಇವೆ. ಇದೆಲ್ಲವನ್ನ ನೋಡಿದರೆ ಎಲ್ಲವೊಂದು ಕಡೆ ಕೂಡ ಎರಡು ಅಭ್ಯರ್ಥಿ ಘೋಷಣೆ ಆಗದಿದ್ರು ಕೂಡ ಆ ಈ ಅಭ್ಯರ್ಥಿಗಳನ್ನ ಟೆಸ್ಟ್ ನ ಮೂಲಕ ಅಂದ್ರೆ ಯಾರು ಇವರೊಬ್ಬ ಅಭ್ಯರ್ಥಿ ಮಾಡಿದ್ರೆ ಹೇಗ್ಬೋದು ಜನರ ರಿಯಾಕ್ಷನ್ ಅಥವಾ ರಾಜಕೀಯ ದಲ್ಲಿ ಹೇಗೆಲ್ಲ ಬದಲಾವಣೆಗಳು ಹೇಗೆಲ್ಲ ಮಾತುಗಳು ಬರ್ಬೋದು ಅನ್ನೋ ರೀತಿಯಲ್ಲಿ ಈಗ ಅವರನ್ನ ಟೆಸ್ಟ್ ನಡೆಸಿದಂತೆ ಕಾಣಿಸುತ್ತಿರುವಂತದ್ದು ಕೂಡ ಕಂಡು ಬರ್ತಾ ಇದೆ. ಹೀಗಾಗಿನೇ ಕೂಡ ಒಂದು ಕಡೆ ಈಗ ಏನೀಗ ಜೆಡಿಎಸ್ ನಲ್ಲಿ ಸಾಕಷ್ಟು ಪ್ರಬಲ ಆಕಾಂಕ್ಷಿಗಳಿದ್ದಾರೆ. ಅದರಲ್ಲೂ ಕೂಡ ಪ್ರಬಲರಾಗಿ ಪ್ರಮುಖ ಪ್ರಬಲ ಆಕಾಂಕ್ಷಿಯಾಗಿರುವಂತಹ ಸಂಸದ ಮಾಜಿ ಸಂಸದ ಪುಟ್ಟರಾಜು ಸೇರಿದಂತೆ ಎಚ್ ಡಿ ಕುಮಾರಸ್ವಾಮಿ ಹಾಗೂ ಅವರ ಮಗ ನಿಖಿಲ್ ಕುಮಾರಸ್ವಾಮಿ ಹಾಗೂ ಮಾಜಿ ಸಚಿವ ತಮ್ಮಣ್ಣ ಹಾಗೂ ಮಾಜಿ ಶಾಸಕ ಸುರೇಶ್ ಗೌಡ ಹೆಸರುಗಳು ಕೂಡ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳಾಗಿ ಕೇಳಿ ಬರ್ತಾ ಇರುವಂತದ್ದು. ಇದೆಲ್ಲದರ ನಡುವೆ ಕೂಡ ಈಗ ಸದ್ಯಕ್ಕೆ ಪುಟ್ಟರಾಜು ಅವರು ಇವತ್ತು ಆ ಏನು ಹರಿಹರಪುರದ ಹರಿಹರಪುರದಲ್ಲಿ ಹರಿಹರಪುರದ ಗ್ರಾಮದಲ್ಲಿ ನಡೆದಂತ ಒಂದು ದೇವಸ್ಥಾನ ಉದ್ಘಾಟನೆಗಾಗಿ ಎತ್ತಿನಗಾಡಿಯಲ್ಲಿ ಶಾಸಕ ಮಂಜು ಜೊತೆ ಬಂದದ್ದು ನಿಜಕ್ಕೂ ಕೂಡ ಒಂದು ರೀತಿ ಆಶ್ಚರ್ಯಕ್ಕೆ ಕಾರಣ ಆಗಿರುವಂತದ್ದು. ಸಂಪತ್.
Thank you Raghavendra ತಮ್ಮೆಲ್ಲ ಡೀಟೇಲ್ಸ್ಗಾಗಿ.